ಸೇರಿ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರುಗಳು, ಇಲ್ಲೆಲ್ಲ ಇರ್ತಕ್ಕಂಥವರೆಲ್ಲ ಕೂಡ ಒಂದೇ ಮನೆಯ ಕುಟುಂಬದ ಸದಸ್ಯರುಗಳು, ಎಲ್ರಿಗೂ ನಮಸ್ಕರಿಸಿ ಸ್ವಾಗತಿಸ್ತಾ, ಅದೇ ರೀತಿಯಾಗಿ ಮಾಧ್ಯಮದ ಮಿತ್ರರಿಗೂ ಸ್ವಾಗತಿಸ್ತಾ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಲೆಮಾರಿ, ಅರೆ ಅಲೆಮಾರಿ, ಸೂಕ್ಷ್ಮ, ಅತಿ ಸೂಕ್ಷ್ಮ ಜನಾಂಗಗಳ ಒಂದು ಅಭಿವೃದ್ಧಿಗಾಗಿ ಒಂದು ಸಮಿತಿಯನ್ನು ರಚಿಸಲ್ಪಟ್ಟಿದೆ. ಆ ಸಮಿತಿಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಬಸವರಾಜಪುರ ಗ್ರಾಮದ ಅದು ಆ ಒಂದು ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಕ್ಕೆ ಸೇರಿದವ್ರನ್ನೇ ಅದಕ್ಕೆ ನೇಮಕಾತಿ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ದಂಬರ ಅಂತಾರ ನೀವು, ದೊಂಬರ ದೊಂಬರ ಆ ಇದಕ್ಕೆ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮೋಹನ್ ರೆಡ್ಡಿ ಅಂತ ಇದು ನಮ್ಮ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಈ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೂಡ ಒಂದು ಸದಸ್ಯನಾಗಿ ಸೇವೆ ಸಲ್ಲಿಸಿರ್ತಾನೆ. ಆಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡು ಎಲ್ಲ ಕಾರ್ಯ ಕಾರ್ಯಗಳು ಮಾಡ್ತಾ ಇದ್ದಾನೆ. ಇವತ್ತು ಅದನ್ನು ಗುರುತಿಸಿ ನಮ್ಮ ಘನ ಸರ್ಕಾರ, ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಯನ್ನು ರಚ ರಚನೆ ಮಾಡುವಾಗ ಇಲ್ಲಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣರವರು ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್, ಅನಿಲ್ ಕುಮಾರ್ ಅವರು, M L C Anil Anil Kumar ಅವರು, ಅದೇ ರೀತಿಯಾಗಿ ನಜೀರ್ ಅಹಮದ್ ಅವರು, ಇವರೆಲ್ಲರ ಒಂದು ಶಿಫಾರಸಿನೊಂದಿಗೆ ಇವತ್ತು ಈ ನೇಮಕ ಮಾಡಲಾಗಿದೆ. ನಾನು ಕೂಡ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಪಡ್ತೀನಿ. ಏನು ಅಂತಂದರೆ, ಈ ಹಿಂದೆ ನಮ್ಮ ತಾಲೂಕು ಕೊಟ್ಟಿದ್ರು ಇದು, ಈಗ ಮೋಹನ್ ಅವರನ್ನ ಆಯ್ಕೆ ಮಾಡೋದು ಸೂಕ್ತವಾಗಿದೆ. ಆತನು ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ, ಅದರಿಂದ ಅವ್ರು ಮಾಡಿರೋದಕ್ಕೆ ತೃಪ್ತಿಯಾಗಿದೆ. ಅದೇ ರೀತಿಯಾಗಿ ನಮ್ಮ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ನಾಯಕರು ಕೂಡ ಬಹಳ ಸಂತೋಷಪಟ್ಟು ಆತನಿಗೆ ಇವತ್ತಾಗಿರೋದಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಮೋಹನ್ ಅವರು ಮುಂದಿನ ದಿನಗಳಲ್ಲಿ ಏನು ಬಡಬಗ್ಗರಿದ್ದಾರೋ ಅವರೆಲ್ಲರಿಗೂ ಕೂಡ ಫಲಾನುಭವಿಗಳನ್ನು ಆಯ್ಕೆ ಮಾಡುವಾಗ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಯಾರು ನಿಜವಾಗ್ಲೂ ಬೇಡ ಬೇಡಿಕೆ ಇರತಕ್ಕಂಥ ಫಲಾನುಭವಿಗಳಿರ್ತಾರೋ ಅಂಥವ್ರನ್ನ ಆಯ್ಕೆ ಮಾಡಬೇಕು ಅಂತ ಒಂದು ಕಿವಿ ಮಾತು ಹೇಳೋದಕ್ಕೆ ಕೂಡ ಇಚ್ಛೆ ಪಡ್ತೀನಿ. ಆಮೇಲೆ ಇದೇ ರೀತಿಯಾಗಿ ಇನ್ನೂ ಹಲವಾರು ಸಮಿತಿಗಳಿದ್ದಾವೆ, ಹಲವಾರು ಕಮಿಟಿಗಳಿದ್ದಾವೆ ಕಾಂಗ್ರೆಸ್ ಪಕ್ಷದಲ್ಲಿ. ಇವನ್ನೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಕೂಡ ಅನುಷ್ಠಾನ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ನಾಯಕರು ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ನಾನು ವಿಶೇಷವಾಗಿ ಇವತ್ತೊಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾಳೆ ಇಪ್ಪತ್ತಾರು ಇಪ್ಪತ್ತೇಳರಂದು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿವೇಶನ ಇದೆ. ಪೂಜ್ಯ ಬಾಪೂಜಿಯವರು, ಮಹಾತ್ಮ ಗಾಂಧೀಜಿಯವರು ಬೆಳಗಾಮಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಿ ಈ ತಿಂಗಳ ಇಪ್ಪತ್ತಾರು ಮತ್ತು ಇಪ್ಪತ್ತೇಳಕ್ಕೆ ನೂರು ವರ್ಷಗಳ ಇತಿಹಾಸ ಆಗಿದೆ. ನೂರು ವರ್ಷಗಳ ಹಿಂದೆ ಅಲ್ಲಿ ನಡೆದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆ ಏನಿದೆಯೋ ಆ ಒಂದು ಸಂಘಟನೆ ಅವತ್ತನ್ನು ಮಾಡಿರೋದ್ರಿಂದ ಇವತ್ತು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯ ಆಳ್ತಾ ಇದೆ ಅಂತಂದ್ರೆ ಅತಿಶಯೋಕ್ತಿ ಆಗ್ಲಾರ್ದು. ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ಎಲ್ಲ ಮೂಲ ಮೂಲಗಳಿಂದ ಕೂಡ ಬರ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ, ಇದು ನನ್ನ ವೈಯಕ್ತಿಕ ಅನಿಸಿಕೆ, ಅಧಿವೇಶನ ಆದಮೇಲೆ ಜನವರಿ ತಿಂಗಳಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಭಾರಿ ಬದಲಾವಣೆಗಳಾಗುವ ಮುನ್ಸೂಚನೆ ಇದೆ ಅಂತ ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಕಾಂಗ್ರೆಸ್ಗೆ ಒಳ್ಳೆಯ ದಿನಗಳು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಜನಸೇವೆ ಮಾಡುವಂಥ ಶಕ್ತಿ ಕಾಂಗ್ರೆಸ್ ಬರುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಕೂಡ ನಾನು ಕಿವಿ ಮಾತು ಹೇಳೋದು ಏನಂತಂದ್ರೆ, ಪಕ್ಷಕ್ಕಾಗಿ ದುಡಿದಾಗ ಒಂದಲ್ಲ ಒಂದ್ ದಿವಸ ಗುರುತಿಸ್ತಾರೆ, ಒಂದಲ್ಲ ಒಂದು ದಿನ ಗುರುತಿಸಿ ಅವ್ರಿಗೆ ಸೂಕ್ತ ಸ್ಥಾನಮಾನ ಸಿಗತ್ತೆ. ಆದ್ರಿಂದ ನಾನು ಕೈ ಮುಗಿದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಬಂಧುಗಳಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಪಕ್ಷ ನಿಷ್ಠೆ ಇರಲಿ, ಪಕ್ಷಕ್ಕಾಗಿ ಇದು ಮಾಡಿ. ಆಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಗುವಂಥವ್ರು ನಮ್ಮ ಯಾರಾದ್ರೂ ಇದ್ರೂ ಕೂಡ ನಿಮ್ಮ ಪಂಚಾಯತಿಗಳಲ್ಲಾಗ್ಲಿ, ತಾಲೂಕಲ್ಲಾಗ್ಲಿ, ಎಲ್ಲೇ ಆಗ್ಲಿ ಅವ್ರು ಸೇರ್ತಾರೆ ಬರ್ತಾರೆ ಅನ್ನಂಗಿದ್ರೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಕರ್ಕೊಂಡ್ಬಂದು ಪಕ್ಷನ ಕಟ್ಟುವಂತ ಒಂದು ಜವಾಬ್ದಾರಿಯನ್ನ ತಗೊಳ್ಳೋಣ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ನನಗೆ ಇವತ್ತು ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಮಾಡಿದ್ದಾರೆ. ಅದು ನನಗೆ ಅದು ದೊಡ್ಡ ಹುದ್ದೆ ಅನ್ನೋದಕ್ಕಿಂತ ಆ ಹುದ್ದೆ ಗೌರವ ಕೊಡಬೇಕು. ನನ್ನ ಕಾರ್ಯಕರ್ತನಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡೋದಕ್ಕೆ ನಾನು ಬದ್ಧನಾಗಿದ್ದೇನೆ.
ಒಂದ್ ಕಡೆ ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಕೂಡ ಮಾಡ್ತಾ ಇದೀವಿ. ಹ್ಮ್, ಶೀಘ್ರದಲ್ಲೇ ಅದು ಒಂದು ಶಂಕುಸ್ಥಾಪನೆಯನ್ನ ಮಾನ್ಯ ರಾಹುಲ್ ಗಾಂಧಿ ಅವರೇ ವರ್ಚುವಲ್ ಮುಖಾಂತರ ಮಾಡಬೇಕು ಅಂತಿದ್ದಾರೆ. ಬಟ್ ನನ್ನ ಇದ್ರ ಪ್ರಕಾರ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವ್ರ ಹತ್ರ ಮಾತಾಡಿದಾಗ ನಾನೇ ಖುದ್ದು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳೆಲ್ಲ ತಿಳಿಸೋಣ. ಎಲ್ರಿಗೂ ವಂದಿಸುತ್ತಾ, ಕಾಂಗ್ರೆಸ್ ಪಕ್ಷ ಕಟ್ಟೋದ್ರಲ್ಲಿ ನಿಮ್ಮ ನಮ್ಮ ಎಲ್ಲರ ಸಹಕಾರ ಬರಬೇಕು. ಪಕ್ಷನ ಕಟ್ಟೋಣ, ಜನರಿಗೆ ಒಳ್ಳೆ ಸಹಾಯ ಮಾಡೋಣ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.